ಸ್ನೇಹಿತರೆ, ನೀವೊಂದು ಹಂಸವನ್ನ ನೋಡಿದ್ದೀರಾ? ಅದು ನೀರಿನ ಮೇಲೆ ಎಷ್ಟು ಶಾಂತವಾಗಿ, ಎಷ್ಟು ಸುಂದರವಾಗಿ ತೇಲುತ್ತಾ ಹೋಗುತ್ತದೆ ಅಲ್ವಾ? ನೋಡುವವರ ಕಣ್ಣಿಗೆ ಅದು ಪರ್ಫೆಕ್ಟಾಗಿ ಕಾಣುತ್ತೆ. ಆದರೆ ಆ ನೀರಿನ ಅಡಿಯಲ್ಲಿ ಅದರ ಕಾಲುಗಳು ಎಷ್ಟು ವೇಗವಾಗಿ, ಎಷ್ಟು ಕಷ್ಟಪಟ್ಟು ಚಲಿಸುತ್ತಿವೆ ಅನ್ನೋದು ಯಾರಿಗೂ ಕಾಣಲ್ಲ. ಜಗತ್ತಿನಲ್ಲಿ ಒಂದು ರಾಶಿ ಇದೆ, ಅವರ ಬದುಕು ಕೂಡ ಈ ಹಂಸದ ಹಾಗೆ. ಹೊರಗಿನ ಪ್ರಪಂಚಕ್ಕೆ ಇವರು ಅತೀ ಬುದ್ಧಿವಂತರು, ಶಾಂತ ಸ್ವಭಾವದವರು, ಎಲ್ಲದರಲ್ಲೂ ಅಚ್ಚುಕಟ್ಟು. ಇವರ ಮನೆ, ಇವರ ಕೆಲಸ, ಇವರ ಮಾತು ಎಲ್ಲವೂ ಪರ್ಫೆಕ್ಟ್. ಜನ ಇವರನ್ನ ನೋಡಿ, ಅಬ್ಬಾ, ಇವರ ಲೈಫ್ ಎಷ್ಟು ಚೆನ್ನಾಗಿದೆ, ಇವರಿಗೆ ಯಾವ ಟೆನ್ಷನ್ ಇಲ್ಲ ಅಂದ್ಕೊಳ್ತಾರೆ. ಆದರೆ ಆ ನಗುವ ಮುಖದ ಹಿಂದೆ, ಆ ಶಾಂತವಾದ ಕಣ್ಣುಗಳ ಹಿಂದೆ ಒಂದು ಸ್ಫೋಟಗೊಳ್ಳಲು ತಯಾರಾಗಿರುವ ಜ್ವಾಲಾಮುಖಿ ಇದೆ ಅನ್ನೋದು ಎಷ್ಟು ಜನರಿಗೆ ಗೊತ್ತು? ಹೌದು, ನಾವಿವತ್ತು ಮಾತನಾಡುತ್ತಿರೋದು ಕಾಲಪುರುಷನ ಆರನೇ ರಾಶಿ, ಬುಧನ ನೆಚ್ಚಿನ ಮನೆ ಕನ್ಯಾ ರಾಶಿ ವರ್ಗೋ ಬಗ್ಗೆ. ಕನ್ಯಾ ರಾಶಿಯವರೇ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಲ? ಎಲ್ಲರಿಗೂ ಸಮಾಧಾನ ಮಾಡುವ ನೀವು ಕನ್ನಡಿ ಮುಂದೆ ನಿಂತಾಗ ನಿಮ್ಮ ಮನಸ್ಸಿಗೆ ಸಮಾಧಾನ ಇರುತ್ತಾ? ಇಲ್ಲ ಅಲ್ವಾ? ಇವತ್ತು ನಿಮ್ಮ ಆ ಮೌನ ರೋದನದ ಕಥೆಯನ್ನ ಜಗತ್ತಿಗೆ ಹೇಳೋಣ ಬನ್ನಿ. ಕನ್ಯಾ ರಾಶಿಯವರ ಅತಿ ದೊಡ್ಡ ಶತ್ರು ಯಾರು ಗೊತ್ತಾ? ಹೊರಗಿನ ಜನ ಅಲ್ಲ, ಅವರ ಸ್ವಂತ ಮೆದುಳು. ನಿಮ್ಮ ರಾಶ್ಯಾಧಿಪತಿ ಬುಧ. ಬುಧ ಅಂದರೆ ಬುದ್ಧಿವಂತಿಕೆ, ವಿಶ್ಲೇಷಣೆ, ಅನಾಲಿಸಿಸ್. ದೇವರು ನಿಮಗೆ ಅದ್ಭುತವಾದ ಬ್ರೈನ್ ಕೊಟ್ಟಿದ್ದಾನೆ, ಆದರೆ ಅದೇ ನಿಮಗೆ ಶಾಪವಾಗಿ ಬದಲಾಗಿದೆ. ನಿಮ್ಮ ಸಮಸ್ಯೆ ಏನು ಅಂದ್ರೆ, ನೀವು ಸುಮ್ಮನೆ ಇರೋಕಾಗಲ್ಲ. ನಿಮ್ಮ ಮೆದುಳು 24 ಗಂಟೆಯೂ ಕೆಲಸ ಮಾಡುತ್ತಲೇ ಇರುತ್ತೆ. ಒಂದು ಚಿಕ್ಕ ವಿಷಯ ನಡೆದರೂ ಸಾಕು, ಅದನ್ನ ಭೂತಗನ್ನಡಿ ಇಟ್ಟು ನೋಡುವ ಸ್ವಭಾವ ನಿಮ್ಮದು. ಅವರು ಯಾಕೆ ಹಾಗೆ ನೋಡಿದ್ರು, ಇವರು ಯಾಕೆ ಆ ಮಾತು ಹೇಳಿದ್ರು, ನಾನು ಹೇಳಿದ್ದು ತಪ್ಪಾಯ್ತಾ, ನಾಳೆ ಏನಾಗುತ್ತೋ, ಹೀಗೆ ಸಾವಿರ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾನೇ ಇರುತ್ತೆ. ಬೇರೆಯವರಿಗೆ ರಾತ್ರಿ ಅಂದ್ರೆ ನಿದ್ದೆ ಮಾಡೋ ಸಮಯ, ಆದರೆ ಕನ್ಯಾ ರಾಶಿಯವರಿಗೆ ರಾತ್ರಿ ಅಂದ್ರೆ ಹಳೆಯ ನೋವುಗಳನ್ನ ನೆನಪು ಮಾಡಿಕೊಳ್ಳೋ ಸಮಯ, ಭವಿಷ್ಯದ ಬಗ್ಗೆ ಭಯಪಡೋ ಸಮಯ. ಒಂದು ಚಿಕ್ಕ ತಪ್ಪನ್ನು ನೀವು ಒಪ್ಪಿಕೊಳ್ಳಲ್ಲ, ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಈ ಪರ್ಫೆಕ್ಷನ್ ಅನ್ನೋ ಹುಚ್ಚು ನಿಮ್ಮ ನೆಮ್ಮದಿನ ಹಾಳು ಮಾಡಿದೆ. ನೀವು ನಿಮ್ಮನ್ನೇ ಅತಿಯಾಗಿ ಟೀಕೆ ಮಾಡ್ತೀರಾ, ಸೆಲ್ಫ್ ಕ್ರಿಟಿಸಿಸಮ್. ಜಗತ್ತು ನಿಮ್ಮನ್ನ ದ್ವೇಷ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲವು ಸಲ ನೀವನ್ನ ನೀವೇ ದ್ವೇಷ ಮಾಡಿಕೊಳ್ತೀರಾ. ಈ ಅತಿಯಾದ ಯೋಚನೆಯನ್ನು ಚಕ್ರವ್ಯೂಹದಲ್ಲಿ ಸಿಕ್ಕಾಕಿಕೊಂಡು ಒದ್ದಾಡ್ತಾ ಇದ್ದೀರಾ. ಇನ್ನು ನಿಮ್ಮ ಗುಣದ ಬಗ್ಗೆ ಮಾತನಾಡೋಣ. ಕನ್ಯಾ ರಾಶಿ ಅಂದರೆ ಸೇವೆ, ಸರ್ವೀಸ್. ನಿಮ್ಮ ಹೃದಯ ಎಷ್ಟು ಮೃದುವಂದ್ರೆ, ಯಾರಾದರೂ ಕಷ್ಟ ಅಂತ ಬಂದ್ರೆ ನಿಮ್ಮ ಕೆಲಸ ಬದಿಗಿಟ್ಟು ಅವರಿಗೆ ಸಹಾಯ ಮಾಡ್ತೀರಾ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನೀವೊಬ್ಬ ಪರಿಹಾರಕ, ಫಿಕ್ಸರ್. ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಮಾಡೋದು ನೀವೇ, ಅವರ ಕಣ್ಣೀರು ಒರೆಸೋದು ನೀವೇ, ಅವರಿಗೆ ಧೈರ್ಯ ತುಂಬೋದು ನೀವೇ. ಆದರೆ ದುರಂತ ನೋಡಿ, ಇಡೀ ಪ್ರಪಂಚದ ಭಾರ ಹೊರೋ ನಿಮಗೆ ಕಷ್ಟ ಬಂದಾಗ ನಿಮ್ಮ ಕಣ್ಣೀರು ಒರೆಸೋಕೆ ಯಾರಿದ್ದಾರೆ? ಯಾರೂ ಇಲ್ಲ ಅಲ್ವಾ?
ನಿಮ್ಮನ್ನ ಜನ ಹೇಗೆ ಬಳಸ್ಕೊಳ್ತಾರೆ ಅಂದ್ರೆ, ಕೇವಲ ಅಗತ್ಯ ಇದ್ದಾಗ ಮಾತ್ರ ನಿಮ್ಮ ನೆನಪಾಗುತ್ತೆ. ನೀವು 100 ಒಳ್ಳೆ ಕೆಲಸ ಮಾಡಿ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ಒಂದೇ ಸಲ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ನೋಡಿ, ನೀವು ಕೆಟ್ಟವರಾಗಿ ಬಿಡ್ತೀರಾ. ಕನ್ಯಾರಾಶಿಯವರೇ, ನೀವು ಬೇರೆಯವರ ಕಸವನ್ನ ನಿಮ್ಮ ತಲೆಗೆ ಹಾಕಿಕೊಳ್ಳೋದನ್ನ ನಿಲ್ಲಿಸಿ. ಜನ ನಿಮ್ಮ ಒಳ್ಳೆತನವನ್ನ ದೌರ್ಬಲ್ಯ ಅಂದುಕೊಂಡಿದ್ದಾರೆ. ನೀವು ಎಷ್ಟು ನೋವು ತಿಂತೀರಾ ಅಂದ್ರೆ ಬೇರೆಯವರ ತಪ್ಪುಗಳಿಗೂ ನೀವೇ ಶಿಕ್ಷೆ ಅನುಭವಿಸ್ತೀರಾ. ನಾನೇ ಅಡ್ಜಸ್ಟ್ ಆಗ್ಬಿಡೋಣ, ಗಲಾಟೆ ಬೇಡ ಅಂತ ಸುಮ್ಮನಾಗ್ತೀರಾ. ಆದ್ರೆ ಈ ತ್ಯಾಗಕ್ಕೆ ಬೆಲೆ ಎಲ್ಲಿದೆ? ಆದ್ರೆ ಸ್ನೇಹಿತರೆ, ಪ್ರತಿಯೊಂದಕ್ಕೂ ಒಂದು ಮಿತಿ ಇದೆ. ಕನ್ಯಾ ರಾಶಿಯವರ ತಾಳ್ಮೆ ಭೂತಾಯಿಯ ಹಾಗೆ ಎಲ್ಲವನ್ನೂ ಸಹಿಸ್ಕೊಳ್ತಾರೆ, ನುಂಗಿಕೊಳ್ತಾರೆ. ವರ್ಷಗಟ್ಟಲೆ ನೋವನ್ನ ಮನಸ್ಸಿನಲ್ಲೇ ಅದುಮಿ ಇಟ್ಕೊಳ್ತಾರೆ. ಆದ್ರೆ ಯಾವತ್ತು ಆ ಸಹನೆಯ ಅಣೆಕಟ್ಟು ಒಡೆಯುತ್ತೋ ಅಂದು ಪ್ರಳಯ ಗ್ಯಾರಂಟಿ. ಕನ್ಯಾ ರಾಶಿಯವರಿಗೆ ಕೋಪ ಬರೋದು ತುಂಬಾ ಅಪರೂಪ. ಆದ್ರೆ ಒಮ್ಮೆ ಕೋಪ ಬಂದ್ರೆ ಅದು ಸಾಕ್ಷಾತ್ ಕಾಳಿಯ ಸ್ವರೂಪ. ಅವತ್ತು ಇವರ ಬಾಯಿಂದ ಬರೋ ಒಂದೊಂದು ಮಾತುಗಳು ಚೂರಿಗಿಂತ ಹರಿತವಾಗಿರುತ್ತೆ. ಹಳೆಯದೆಲ್ಲವನ್ನೂ ಎಳೆಗೆಳೆದು ತಂದು ತರಾಟೆಗೆ ತೆಗೆದುಕೊಳ್ತಾರೆ. ಆಗ ಎದುರಿಗಿದ್ದವರು ಶಾಕ್ ಆಗ್ತಾರೆ. ಇವರು ಇಷ್ಟು ದಿನ ಎಷ್ಟು ಸೈಲೆಂಟ್ ಆಗಿದ್ರು, ಇವತ್ತೇನಾಯಿತು ಇವರಿಗೆ ಅಂತ ಗಾಬರಿ ಆಗ್ತಾರೆ. ಜನ ನಿಮ್ಮ ಸಿಟ್ಟನ್ನ ನೋಡ್ತಾರೆ, ಆದ್ರೆ ಆ ಸಿಟ್ಟಿನ ಹಿಂದೆ ನೀವು ಪಟ್ಟಿರೋ ವರ್ಷಗಳ ನೋವು ಅವರಿಗೆ ಕಾಣಲ್ಲ. ಆ ಸ್ಫೋಟದ ನಂತರ ಮತ್ತೆ ನೀವೇ ಬೇಜಾರ್ ಮಾಡ್ಕೊಳ್ತೀರಾ. ಛೆ, ನಾನು ಹಾಗೆಲ್ಲ ಮಾತನಾಡಬಾರದಿತ್ತು ಅಂತ ಮತ್ತೆ ಕೊರಗ್ತೀರಾ. ಇದೇ ನಿಮ್ಮ ಜೀವನದ ವಿಚಿತ್ರ ಸಂಕಷ್ಟ. ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಕನ್ಯಾರಾಶಿಯವರು ಹೀಗೆ ನರಳಾಡಬೇಕಾ? ಇಲ್ಲ, ಖಂಡಿತ ಇಲ್ಲ. ಕನ್ಯಾರಾಶಿಯವರೇ, ಚೆನ್ನಾಗಿ ಕೇಳಿಸಿಕೊಳ್ಳಿ. ನೀವು ಹುಟ್ಟಿರೋದು ಈ ಪ್ರಪಂಚವನ್ನ ಸರಿ ಮಾಡೋಕಲ್ಲ, ನಿಮ್ಮ ಜೀವನವನ್ನ ಪ್ರೀತಿಸೋಕೆ. ಮೊದಲನೇದಾಗಿ, ಈ ಪರ್ಫೆಕ್ಟ್ ಆಗಿರಬೇಕು ಅನ್ನೋ ಹಠ ಬಿಟ್ಟುಬಿಡಿ. ಮನುಷ್ಯ ಅಂದ ಮೇಲೆ ತಪ್ಪುಗಳು ಸಹಜ. It's okay to be imperfect. ಸ್ವಲ್ಪ ರಿಲ್ಯಾಕ್ಸ್ ಆಗಿ. ಪ್ರಪಂಚ ತಲೆಕೆಳಗಾದರೂ ಚಿಂತೆ ಇಲ್ಲ, ಇವತ್ತು ನಾನು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಅಂತ ನಿರ್ಧಾರ ಮಾಡಿ. ಎರಡನೇದಾಗಿ, ನೋ ಅನ್ನೋದನ್ನ ಕಲೀರಿ. ನಿಮ್ಮ ಶಕ್ತಿ ಮೀರಿ ಯಾರಿಗೂ ಸಹಾಯ ಮಾಡಬೇಡಿ. ನಿಮ್ಮನ್ನು ಬಳಸಿಕೊಳ್ಳುವವರಿಂದ ದೂರ ಇರಿ. ನಿಮ್ಮ ದಯೆ, ನಿಮ್ಮ ಪ್ರೀತಿಗೆ ಅರ್ಹತೆ ಇರುವವರಿಗೆ ಮಾತ್ರ ಅದನ್ನ ಕೊಡಿ. ನಿಮ್ಮ ರಾಶ್ಯಾಧಿಪತಿ ಬುಧನ ಆರಾಧನೆ ಮಾಡಿ. ನಿಮ್ಮ ಬುದ್ಧಿವಂತಿಕೆಯನ್ನ ಬೇರೆಯವರ ಸಮಸ್ಯೆ ಬಗೆಹರಿಸೋಕೆ ಅಲ್ಲ, ನಿಮ್ಮ ಸ್ವಂತ ಏಳಿಗೆಗೆ ಬಳಸಿ. ನೀವು ಬರೀ ಕೊಡುವವರಲ್ಲ, ಗಿವರ್ಸ್, ನೀವು ಪಡೆಯುವವರು, ರಿಸೀವರ್ಸ್ ಕೂಡ ಆಗಬೇಕು. ಇನ್ಮುಂದೆ ಕನ್ನಡಿ ಮುಂದೆ ನಿಂತಾಗ ನಿಮ್ಮ ತಪ್ಪುಗಳನ್ನ ಹುಡುಕೋದು ಬಿಟ್ಟು, ನಾನು ಹೇಗಿದ್ದೇನೋ ಹಾಗೆ ನನ್ನ ನಾನು ಪ್ರೀತಿಸ್ತೀನಿ ಅಂತ ಹೇಳಿ. ಎದ್ದೇಳಿ, ನಿಮ್ಮ ಮನಸ್ಸಿನ ಕಸವನ್ನ ಹೊರಗೆ ಹಾಕಿ. ನೀವು ಅದ್ಭುತವಾದ ವ್ಯಕ್ತಿ. ನಿಮ್ಮ ಬೆಲೆ ನಿಮಗೆ ಗೊತ್ತಾಗಲಿ. ಶುಭವಾಗಲಿ. ಈ ವಿಡಿಯೋದಲ್ಲಿ ಹೇಳಿದ ಮಾತುಗಳು ನಿಮ್ಮ ಜೀವನಕ್ಕೆ ಕನ್ನಡಿ ಹಿಡಿದ ಹಾಗೆ ಅನ್ನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ "ಇದು ನನ್ನದೇ ಕಥೆ" ಅಂತ ಬರೆಯಿರಿ. ಈ ವಿಡಿಯೋನ ನಿಮ್ಮ ಕನ್ಯಾರಾಶಿ ಸ್ನೇಹಿತರ ಜೊತೆ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಧೈರ್ಯ ಬರಲಿ. ಧನ್ಯವಾದಗಳು.